ಎಲ್ರಿಗೂ ನಮಸ್ಕಾರ. ಹದಿನೆಂಟನೇ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಎಂದಿನಂತೆ ಈ ಲೋಕಸಭಾ ಚುನಾವಣೆಯಲ್ಲೂ ಮೋದಿಯವ್ರ ಬಗ್ಗೆನೇ ಅತಿ ಹೆಚ್ಚಿನ ಮಾತು ನಡೀತಾ ಇದೆ. ಮೋದಿ ಅಭಿಮಾನಿಗಳು ಅಥವಾ ಮೋದಿ ಭಕ್ತರಂತೂ ಮೋದಿ ಬಿಟ್ಟರೆ ಇನ್ಯಾರಿದ್ದಾರೆ, ಮೋದಿಯವರೇ ಪುನಃ ಪ್ರಧಾನಿ ಆಗಬೇಕು ಅಂತ ಹೇಳ್ತಾರೆ. ಇವರಿಗೆ ಹೆಚ್ಚಿನ ಕನ್ವಿನ್ಸ್ ಮಾಡೇನು ಪ್ರಯೋಜನ ಇಲ್ಲ. ಯಾಕೆಂದರೆ ಇವರಲ್ಲಿ ಅನೇಕರು ಒಂದು ಲೀಟ್ರ್ ಪೆಟ್ರೋಲ್ಗೆ ಸಾವಿರ ರೂಪಾಯಿ ಆದರೂ ಮೋದಿಗೆ ಓಟ್ ಹಾಕ್ತೀವಿ ಅಂತ ಹೇಳುವಂಥವ್ರು. ಇವರಿಗೆ ಮೋದಿಗೆ ಓಟ್ ಹಾಕ್ತೀರಾ ಸರಿ, ಅವರು ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ಆರೋಗ್ಯ ಇತ್ಯಾದಿ ವಿಷಯಗಳಲ್ಲಿ ಏನು ಅಭಿವೃದ್ಧಿ ಮಾಡಿದ್ದಾರೆ, ದೇಶಕ್ಕೆ ಯಾವ ರೀತಿ ಒಳ್ಳೇದು ಮಾಡಿದ್ದಾರೆ ಅಂತ ಹೇಳಿ ಅಂತಂದರೆ ಏನೂ ಹೇಳಲ್ಲ ಅವರು. ಮೋದಿಯವರು ಏನು ಮಾಡಿಲ್ಲ ಅಂತ ಕೇಳಿ ಎಲ್ಲ ಮಾಡಿದ್ದಾರೆ ಅಂತ ಮಾತಾಡ್ತಾರೆ ಹೊರತು ಯಾವುದಕ್ಕೂ ಅಂಕಿಅಂಶ ಕೊಡಲ್ಲ. ಇನ್ನು ನೀವು ಜನಸಾಮಾನ್ಯರು, ಬಹುಸಂಖ್ಯಾತ ಜನಸಾಮಾನ್ಯರನ್ನು ಕೇಳಿದ್ರೆ ಅವರು ಹೇಳ್ತಾರೆ, ಕಳೆದ ಹತ್ತು ವರ್ಷಗಳ ಮೋದಿಯವರ ಆಡಳಿತದಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ, ನಿರುದ್ಯೋಗ ಜಾಸ್ತಿ ಆಗಿದೆ, ಕರಪ್ಷನ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ, ಬಡವರ ಮತ್ತು ಶ್ರೀಮಂತರ ನಡುವಿನ ಅಂತರ ಜಾಸ್ತಿ ಆಗಿದೆ, ಇದೆಲ್ಲದರಿಂದ ನಮ್ಮ ಜೀವನ ಕಷ್ಟ ಆಗಿದೆ ಅಂತ ಬಹುಸಂಖ್ಯಾತ ಜನಸಾಮಾನ್ಯರು ಹೇಳ್ತಾರೆ. ಇದೇ ಜನಸಾಮಾನ್ಯರನ್ನು ನೀವು ಕಳೆದ ಹತ್ತು ವರ್ಷಗಳ ಮೋದಿ ಆಡಳಿತ ಹೇಗಿತ್ತು ಅಂತಂದರೆ ಪರವಾಗಿಲ್ಲ, ಚೆನ್ನಾಗೇ ಇತ್ತು ಅನ್ನೋ ಥರ ಸುಮಾರು ಜನ ಹೇಳ್ತಾರೆ. ಒಂದು ಕಡೆ ಬೆಲೆ ಏರಿಕೆ ಜಾಸ್ತಿ ಆಗಿದೆ, ನಿರುದ್ಯೋಗ ಜಾಸ್ತಿ ಆಗಿದೆ, ನನ್ನ ಜೀವನ ಕಷ್ಟ ಆಗಿದೆ ಅಂತ ಹೇಳ್ತಾರೆ. ಆದರೆ ಬೆಲೆ ಏರಿಕೆ ಜಾಸ್ತಿ ಆಗೋದಕ್ಕೆ, ನಿರುದ್ಯೋಗ ಜಾಸ್ತಿ ಆಗೋದಕ್ಕೆ, ಕರಪ್ಷನ್ ಜಾಸ್ತಿ ಆಗೋದಕ್ಕೆ ಯಾರು ಆಡಳಿತ ನಡೆಸ್ತಾ ಇದ್ದಾರೋ ಅವರು ಕಾರಣ ಅನ್ನೋದನ್ನು ಜನಸಾಮಾನ್ಯರು ಲಿಂಕ್ ಮಾಡಿಕೊಂಡಿಲ್ಲ. ಅಂದರೆ ಇವತ್ತು ಈ ಸಮಾಜ, ಈ ಸಮಾಜದಲ್ಲಿ ಬದುಕ್ತಾ ಇರ್ತಕ್ಕಂಥ ಜನಸಾಮಾನ್ಯರು ಎದುರಿಸ್ತಾ ಎದುರಿಸ್ತಾ ಇರ್ತಕ್ಕಂಥ ಕಷ್ಟಗಳಿದೆಯಲ್ಲ, ಈ ಕಷ್ಟಗಳಿಗೆ ಮೋದಿಯವರ ಅಸಮರ್ಥ ಆಡಳಿತ ಅಥವಾ ಮೋದಿಯವರು ಅತಿ ಶ್ರೀಮಂತರ ಪರವಾಗಿ ಮಾಡ್ತಿರ್ತಕ್ಕಂಥ ಆಡಳಿತ ಕಾರಣ ಅಂತ ಜನಸಾಮಾನ್ಯರು ಲಿಂಕ್ ಮಾಡಿಕೊಂಡಿಲ್ಲ. ಯಾಕೆ ಅಂತಂದರೆ ಯಾವುದೇ ಒಂದು ದೇಶದಲ್ಲಿ ದೇಶ ಚೆನ್ನಾಗಿ ನಡೀತಾ ಇದ್ದರೆ ಅದಕ್ಕೆ ಆಡಳಿತ ಪಕ್ಷ ಕಾರಣ ಆಗಿರ್ತದೆ. ಅದೇ ರೀತಿ ದೇಶ ಚೆನ್ನಾಗಿ ನಡೀತಾ ಇಲ್ಲ ಅಂದರೂ ಕೂಡ ಅದಕ್ಕೂ ಆಡಳ ಅದಕ್ಕೂ ಆಡಳಿತ ಪಕ್ಷನೇ ಕಾರಣ ಆಗಿರ್ತದೆ. ಇಲ್ಲಿ ಆಡಳಿತ ಮಾಡ್ತಾರೋರು ಯಾರು? ಮೋದಿ. ಬಿ ಜೆ ಪಿನೂ ಅಲ್ಲ, ಮೋದಿಯವರೇ ಪ್ರತಿಯೊಂದು ಆಡಳಿತವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅಷ್ಟು ಪವರ್ಫುಲ್ ಆಗಿದ್ದಾರೆ ಮೋದಿ ಅನ್ನೋದು ನಮಗೆ ನಿಮಗೆಲ್ಲ ಗೊತ್ತಿದೆ. ಆದರೆ ಮೋದಿಯವ್ರನ್ನ ಇದಕ್ಕೆ ಲಿಂಕ್ ಮಾಡ್ಕೊಳ್ಳದೆ ಇರೋದ್ರಲ್ಲಿ ಜನಸಾಮಾನ್ಯರ ತಪ್ಪಿಲ್ಲ. ತಪ್ಪು ಯಾರ್ದು ಅಂತಂದರೆ ತಮ್ಮನ್ನು ತಾವು ಮಾರಿಕೊಂಡಿರುವ ಬಹುತೇಕ ಮೀಡಿಯಾಗಳ ತಪ್ಪು. ಈ ಮೀಡಿಯಾಗಳು ಯಾವುದೇ ಪಕ್ಷ ಆಡಳಿತ ನಡೆಸ್ತಾ ಇದ್ರೂ ಆಡಳಿತ ಪಕ್ಷದ ತಪ್ಪುಗಳನ್ನ ಜನರಿಗೆ ತೋರಿಸ್ಬೇಕು. ಆದರೆ ಈ ಮೀಡಿಯಾಗಳು ಅದನ್ನು ಮಾಡೋದ್ರ ಬದಲು ತಮ್ಮನ್ನು ತಾವು ಮಾರಿಕೊಂಡು ಗೋಧಿ ಮೀಡಿಯಾಗಳಾಗಿ ಕನ್ವರ್ಟ್ ಆಗಿ ಮೂರು ಹೊತ್ತು ಮೋದಿಯ ಭಜನೆ ಮಾಡಿದ್ರಿಂದ ಜನರಿಗೆ ತಮಗೆ ತೊಂದರೆ ಆಗ್ತಿದೆ ಅಂತ ಅರ್ಥ ಆದರೂ ಕೂಡ ಈ ತೊಂದರೆಗೆ ಮೋದಿಯ ಅಸಮರ್ಥ ಆಡಳಿತ ಕಾರಣ, ಮೋದಿಯ ಇಗ್ನೋರೆನ್ಸ್ ಕಾರಣ, ಮೋದಿ ಬಡವರನ್ನ ಇಗ್ನೋರ್ ಮಾಡಿರೋದು ಕಾರಣ, ಜನಸಾಮಾನ್ಯರನ್ನ ಇಗ್ನೋರ್ ಮಾಡಿರೋದು ಕಾರಣ ಅಂತ ಜನಕ್ಕೆ ಅರ್ಥ ಆಗಲಿಲ್ಲ. ಹಾಗಾಗಿ ಜನ ಎಷ್ಟೇ ತೊಂದರೆ ಇದ್ದರೂ ಮೋದಿ ಆಡಳಿತ ಹೆಂಗಿತ್ತು ಅಂದರೆ ಪರವಾಗಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ.
ಇಲ್ಲಿ ನಾವು ಅಂಕಿಅಂಶಗಳ ಇಟ್ಕೊಂಡು ನೋಡೋಣ, ಮೋದಿ ಆಡಳಿತ ಚೆನ್ನಾಗಿತ್ತಾ? ಮೋದಿಯವರ ಹತ್ತು ವರ್ಷದ ಆಡಳಿತದಲ್ಲಿ ಈ ದೇಶ ನಿಜಕ್ಕೂ ಅಭಿವೃದ್ಧಿ ಆಯಿತಾ, ಅಥವಾ ಅಭಿವೃದ್ಧಿ ಆಗಬೇಕಾದ ಮಟ್ಟಕ್ಕೆ ಅಭಿವೃದ್ಧಿ ಆಯಿತಾ, ಇಲ್ಲ ಅಭಿವೃದ್ಧಿ ಆಗಬೇಕಾದ ಮಟ್ಟಕ್ಕೆ ಅಭಿವೃದ್ಧಿ ಆಗಲಿಲ್ವಾ ಅನ್ನೋದನ್ನು ಅಂಕಿಅಂಶಗಳು ಇಟ್ಕೊಂಡು ನೋಡೋಣ. ಈ ಅಂಕಿಅಂಶಗಳು ನೋಡ್ಬಿಟ್ಟು ನೀವೇ ತೀರ್ಮಾನ ಮಾಡಿ ಅಥವಾ ಜನಕ್ಕೆ ಹೇಳಿ ದೇಶ ಅಭಿವೃದ್ಧಿ ಆಗಿದೆಯಾ ಇಲ್ವಾ ಅನ್ನೋದನ್ನು ನೀವೇ ಹೇಳಿ. ಮೊದಲನೇದಾಗಿ ನೋಡೋಣ, ಮೋದಿಯವರು ಪದೇ ಪದೇ ಜಿ ಡಿ ಪಿ ಬಗ್ಗೆ ಮಾತಾಡ್ತಾ ಇರ್ತಾರೆ ಇತ್ತೀಚೆಗೆ. ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂದರೆ ಒಟ್ಟು ಆಂತರಿಕ ಉತ್ಪನ್ನ. ಈ ಜಿ ಡಿ ಪಿ ಪ್ರಕಾರ ನನ್ನ ಎರಡನೇ ಪ್ರಧಾನಮಂತ್ರಿಯ ಅವಧಿಯಲ್ಲಿ ದೇಶ ಐದನೇ ದೊಡ್ಡ ಎಕಾನಮಿ ಆಯಿತು. ನಾನು ಮೂರನೇ ಬಾರಿಗೆ ಪ್ರಧಾನಿಯಾದರೆ ಈ ದೇಶ ಮೂರನೇ ದೊಡ್ಡ ಎಕಾನಮಿ ಆಗುತ್ತೆ. ಇದು ಮೋದಿಜಿ ಕಾ ಗ್ಯಾರಂಟಿ ಅಂತ ಮೋದಿಯವರು ಕೆಲವು ಕಡೆ ಭಾಷಣ ಮಾಡಿದ್ದಾರೆ.
दूसरे टर्म में आज भारत दुनिया की पांचवी सबसे बड़ी इकोनॉमी है और ये ट्रैक रिकॉर्ड के आधार पर, बातों बातों में नहीं, ट्रैक रिकॉर्ड के आधार पर मैं कह रहा हूं। मैं देश को ये भी विश्वास दिलाऊंगा, तीसरे टर्म में दुनिया की पहली तीन इकोनॉमीज में एक नाम भारत का होगा।
ಜಿ ಡಿ ಪಿ ಲೆಕ್ಕಾಚಾರದಲ್ಲಿ ದೇಶ ಬಹಳ ಅಭಿವೃದ್ಧಿ ಆಗಿಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಅಂಕಿಅಂಶ ನೋಡಿ, ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದಾಗ, ಯು ಪಿ ಎ ಸರ್ಕಾರ ಆಡಳಿತದಲ್ಲಿದ್ದಾಗ ಈ ದೇಶದ ಜಿ ಡಿ ಪಿ ಬೆಳವಣಿಗೆಯ ಸರಾಸರಿ ದರ seven point seven four percent. ಅಂದರೆ ಈ ದೇಶದ ಜಿ ಡಿ ಪಿ ಸರಾಸರಿ ಸೆವೆನ್ ಪಾಯಿಂಟ್ ಸೆವೆನ್ ಫೋರ್ ಪರ್ಸೆಂಟಷ್ಟು ವೇಗದಲ್ಲಿ ಬೆಳೆದಿದೆ. ಅದೇ ಮೋದಿಯವರು ಪ್ರಧಾನಿಯಾಗಿದ್ದ ಈ ಹತ್ತು ವರ್ಷಗಳಲ್ಲಿ ಭಾರತ ದೇಶದ ಸರಾಸರಿ ಜಿ ಡಿ ಪಿ ಬೆಳವಣಿಗೆ ದರ five point seven seven percent. ಈಗ ನೀವೇ ಹೇಳಿ, ಯಾರ ಆಡಳಿತದಲ್ಲಿ ಭಾರತದ ಅಭಿವೃದ್ಧಿ ಜಾಸ್ತಿಯಾಗಿದೆ? ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗಲ, ಮೋದಿ ಪ್ರಧಾನಿಯಾಗಿದ್ದಾಗಲ? ಈ ಅಂಕಿಅಂಶಗಳು ನೋಡ್ಬಿಟ್ಟು ನೀವೇ ಹೇಳಿ. ಕೆಲವರು ಕೇಳ್ಬೋದು, ಮೋದಿ ಪ್ರಧಾನಿಯಾಗಿದ್ದಾಗ ಕೊರೋನಾ ಬಂದ್ಬಿಡ್ತು, ಅದಕ್ಕೆ ಜಿ ಡಿ ಪಿ ಸ್ವಲ್ಪ ಡೌನ್ ಆಗಿದೆ ಅಂತ. ಆದರೆ ಕೊರೋನಾ ಬರೋಕ್ಕೂ ಒಂದು ವರ್ಷ ಮುಂಚೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಭಾರತದ ಜಿ ಡಿ ಪಿ ಬೆಳೆದಿದ್ದು ಕೇವಲ ತ್ರೀ ಪಾಯಿಂಟ್ ನೈನ್ ಪರ್ಸೆಂಟ್. ಅಂದರೆ ಮೋದಿಯವರ ಅಸಮರ್ಥ ಆಡಳಿತದಿಂದ, ತಪ್ಪು ಆಡಳಿತದಿಂದ ಜಿ ಡಿ ಪಿ ಬೆಳವಣಿಗೆ ದರ ಆಗಲೇ ಕುಂಠಿತ ಆಗ್ತಾನೇ ಇತ್ತು. ಕೊರೋನಾ ಅಂಥ ಟೈಮಲ್ಲಿ ಬಂದಿದ್ದರಿಂದ ಇನ್ನೂ ಹೆಚ್ಚಿಗೆ ಕುಂಠಿತ ಆಯಿತು ಅಷ್ಟೇ. ಆ ರೀತಿ ನೋಡೋಕ್ಕೋದ್ರೆ ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗಲೂ ಎರಡು ಸಾವಿರದ ಎಂಟರಲ್ಲಿ ಗ್ಲೋಬಲ್ ಎಕನಾಮಿಕ್ ರಿಸೆಷನ್ ಆಯಿತು. ಆಗಲೂ ಕೂಡ ಇಡೀ ಪ್ರಪಂಚದಲ್ಲಿ ಎಲ್ಲ ದೇಶಗಳ ಎಕನಾಮಿನೂ ಬಿದ್ದಿತ್ತು, ಇಂಡಿಯಾದ ಎಕನಾಮಿನೂ ಬಿದ್ದಿತ್ತು. ಹಾಗಾಗಿ ಕೊರೋನಾ ಬಂದಿತ್ತು, ಆ ಕಾರಣಕ್ಕೆ ಡೌನ್ ಆಯಿತು ಅನ್ನೋದು ಸರಿಯಾದ ವಾದ ಅಲ್ಲ, ಅದಕ್ಕೆ ಆಧಾರಗಳು ಇಲ್ಲ. ಇದು ವಾಸ್ತವ. ಈ ವಾಸ್ತವ ಇಟ್ಕೊಂಡು ನೋಡಿದಾಗ ಏನು ಅಂತಂದರೆ, ಪ್ರಧಾನಮಂತ್ರಿ ಮೋದಿಯವರು ಸರಿಯಾಗಿ ಆಡಳಿತ ನಡೆಸಿದ್ದಿದ್ರೆ ಕನಿಷ್ಠ ಪಕ್ಷ Manmohan Singh G D P ಬೆಳವಣಿಗೆ ಹೇಗೆ ಮಾಡಿದ್ರು ಅಷ್ಟು ಮಾಡ್ಕೊಂಬಂದಿದ್ರು ಕೂಡ ನಮ್ಮ ದೇಶ ಎರಡು ವರ್ಷ ಮುಂಚೆಯೇ ಐದನೇ ದೊಡ್ಡ ಎಕಾನಮಿ ಆಗಿರ್ತಿತ್ತು ಅನ್ನೋದು ವಾಸ್ತವ. ಈ ಅಂಕಿಅಂಶಗಳಿಟ್ಕೊಂಡು ನೋಡಿ, ಮನಮೋಹನ್ ಸಿಂಗ್ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ರ, ಮೋದಿ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ರ.
ಇನ್ನು ನಮ್ಮ ನಿಮ್ಮೆಲ್ಲರ ವಾರ್ಷಿಕ ಸರಾಸರಿ ತಲಾದಾಯ. ನಿರ್ಮಲಾ ಸೀತಾರಾಮನ್ರವರು ಇತ್ತೀಚೆಗೆ ಪಾರ್ಲಿಮೆಂಟಲ್ಲಿ ಮಾತಾಡ್ತಾ ಹೇಳಿದ್ರು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ದೇಶದ ಜನರ ವಾರ್ಷಿಕ ಸರಾಸರಿ ಆದಾಯ ಎಪ್ಪತ್ತೆಂಟು ಸಾವಿರದ ಮುನ್ನೂರ ನಲವತ್ತೆಂಟು ರೂಪಾಯಿ ಇತ್ತು. ಈಗ ಹತ್ತು ವರ್ಷಗಳ ಬಳಿಕ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಆಗಿದೆ. ಇದರಿಂದ ವಾರ್ಷಿಕ ತಲಾದಾಯ ಹತ್ತು ವರ್ಷಗಳಲ್ಲಿ ಐವತ್ತೇಳು ಪರ್ಸೆಂಟಷ್ಟು ಜಾಸ್ತಿ ಆಗಿದೆ ಅಂತ ಮಾತ್ರ ಹೇಳಿದರು. ಆದರೆ ಎರಡು ಸಾವಿರದ ನಾಲ್ಕರಲ್ಲಿ ಈ ದೇಶದ ನಮ್ಮ ನಿಮ್ಮೆಲ್ಲರ ಸರಾಸರಿ ತಲಾದಾಯ ನಲವತ್ತೇಳು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಇತ್ತು. ಎರಡು ಸಾವಿರದ ಹದಿನಾಲ್ಕಕ್ಕೆ ಅದು ಎಪ್ಪತ್ತೆಂಟು ಸಾವಿರದ ಮುನ್ನೂರ ನಲವತ್ತೆಂಟು ರೂಪಾಯಿ ಇತ್ತು. ಆ ಲೆಕ್ಕದಲ್ಲಿ ನೋಡಿದ್ರೆ ಮನಮೋಹನ್ ಸಿಂಗರ ಹತ್ತು ವರ್ಷದ ಆಡಳಿತದಲ್ಲಿ ನಮ್ಮ ನಿಮ್ಮೆಲ್ಲರ ವಾರ್ಷಿಕ ಸರಾಸರಿ ತಲಾದಾಯ ಅರವತ್ತೈದು ಪರ್ಸೆಂಟ್ ಜಾಸ್ತಿ ಆಗಿದೆ. ಮೋದಿಯವರ ಹತ್ತು ವರ್ಷದ ಆಡಳಿತದಲ್ಲಿ ಜಾಸ್ತಿ ಆಗಿರೋದೆಷ್ಟು? ಐವತ್ತ ಏಳು ಪರ್ಸೆಂಟು. ಅರವತ್ತೈದು ಪರ್ಸೆಂಟ್ ಜಾಸ್ತಿನ, ಐವತ್ತೇಳು ಪರ್ಸೆಂಟ್ ಜಾಸ್ತಿನ? ನೀವೇ ಯೋಚನೆ ಮಾಡಿ, ಯಾರ ಕಾಲದಲ್ಲಿ ಜಾಸ್ತಿ ಆಗಿದೆ? ಹಾಗಿದ್ರೆ ಯಾರ ಕಾಲದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗಿದೆ? ಮೋದಿ ಕಾಲದಲ್ಲ, ಮನಮೋಹನ್ ಸಿಂಗ್ ಕಾಲದಲ್ಲ? ಇನ್ನು ಮೂರನೇ ಅತಿ ಮುಖ್ಯ ವಿಷಯ, ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ದೇಶದ ಮೇಲೆ ಇದ್ದಂಥ ಒಟ್ಟು ಸಾಲ ಐವತ್ತೈದು ಲಕ್ಷ ಕೋಟಿ ರೂಪಾಯಿ, ಈಗ ಅದು ನೂರ ಎಂಬತ್ತ್ಮೂರು ಲಕ್ಷ ಕೋಟಿ ರೂಪಾಯಿಗಳಿಗೆ ಮುಟ್ಟಿದೆ. ಅಂದರೆ ಹತ್ತು ವರ್ಷಗಳಲ್ಲಿ ಮೋದಿಯವರು ಮಾಡಿರ್ತಕ್ಕಂಥ ಸಾಲ ನೂರ ಇಪ್ಪತ್ತೆಂಟು ಲಕ್ಷ ಕೋಟಿ ರೂಪಾಯಿಗಳು. ನೀವೇ ಯೋಚನೆ ಮಾಡಿ, ಸ್ವತಂತ್ರ ಬಂದಾಗಲಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಐವತ್ತೈದು ಲಕ್ಷ ಕೋಟಿ, ಕೇವಲ ಹತ್ತು ವರ್ಷಗಳಲ್ಲಿ ನೂರಿಪ್ಪತ್ತೆಂಟು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಮೋದಿಯವರು. ಯಾಕೆ ಮಾಡಿದ್ರು ಇಷ್ಟೊಂದು ಸಾಲ? ನಮ್ಮ ಮೇಲೆ ಇಷ್ಟೊಂದು ಸಾಲ ಯಾಕೆ ಹೊರಿಸಿದ್ರು? ಇಷ್ಟೊಂದು ಸಾಲ ಮಾಡಿ ಏನಾದರೂ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳು ಕಟ್ಟಿದಾರಾ, ದೊಡ್ಡ ದೊಡ್ಡ ಆಸ್ಪತ್ರೆಗಳು ಕಟ್ಟಿದಾರಾ, ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಕಟ್ಟಿದಾರಾ, ಉದ್ಯೋಗ ಸೃಷ್ಟಿ ಮಾಡಿದಾರಾ? ಯಾವುದೂ ಇಲ್ಲ. ಆದರೂ ಇಷ್ಟು ಸಾಲವನ್ನು ನಮ್ಮ ಮೇಲೆ ಹೊರಿಸಿದ್ದಾರೆ. ಇದನ್ನು ನೀವು ಉತ್ತಮ ಆಡಳಿತ ಅಂತ ಕರಿತೀರಾ? ಇನ್ನು ಮೋದಿಯವರು ಬಂದ ಮೇಲೆ ಭಾರತ ವಿಶ್ವಗುರು ಆಗ್ಬಿಟ್ಟಿದೆ ಅಂತ ಮೋದಿ ಭಕ್ತರು, ಮೋದಿ ಅಭಿಮಾನಿಗಳು ಮಾತಾಡ್ತಾರೆ. ಹೊರದೇಶಗಳಲ್ಲಿ ಭಾರತಕ್ಕೆ ಅತಿ ಹೆಚ್ಚಿನ ಗೌರವ ಬಂದ್ಬಿಟ್ಟಿದೆ ಅಂತ. ಆದರೆ ಈ ಅಂಕಿಅಂಶಗಳು ನೋಡಿ ನೀವು, ಕಡೆಯ ಆರು ವರ್ಷಗಳಲ್ಲಿ ಭಾರತದಿಂದ ಬೇರೆ ದೇಶಗಳಿಗೆ ಉನ್ನತ ವಿದ್ಯಾಭ್ಯಾಸಕ್ಕೆ ಅಂತ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಮೂವತ್ತು ಲಕ್ಷಕ್ಕಿಂತ ಜಾಸ್ತಿ. ಪ್ರತಿ ವರ್ಷ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಭಾರತ ವಿಶ್ವಗುರು ಆಗ್ಬಿಟ್ಟಿದ್ದಿದ್ರೆ ವಿದ್ಯಾರ್ಥಿಗಳು ಯಾಕೆ ಬೇರೆ ದೇಶಗಳಿಗೆ ಹೋಗಬೇಕಾಯಿತು ವಿದ್ಯಾಭ್ಯಾಸ ಮಾಡಕ್ ವಿದ್ಯಾಭ್ಯಾಸ ಮಾಡೋಕ್ಕೆ ಅಂತೇಳಿ? ಹತ್ತು ವರ್ಷಗಳಲ್ಲಿ ಮೋದಿಯವರು ಎಜುಕೇಷನ್ ಸೆಕ್ಟರ್ನ ಏನಾರು ಅಭಿವೃದ್ಧಿ ಮಾಡಿದಾರಾ? ಗಮನಿಸಿ ನೀವು. ಎಜುಕೇಷನ್ ಯಾವ ದೇಶದಲ್ಲಿ ಅಭಿವೃದ್ಧಿ ಆಗಲ್ವೋ ಆ ದೇಶ ಸಮಗ್ರವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಪ್ರಪಂಚದ ಇನ್ನೂರು ಅತ್ಯುತ್ತಮ ವಿಶ್ವವಿದ್ಯಾನಿಲಯಗಳಲ್ಲಿ ಇಂಡಿಯಾದ ಒಂದು ಯೂನಿವರ್ಸಿಟಿ ಕೂಡ ಇಲ್ಲ. ನೀವೇ ಯೋಚನೆ ಮಾಡಿ, ಹತ್ತು ವರ್ಷ ಮೋದಿ ಪ್ರಧಾನಿ, ಮೋಸ್ಟ್ ಪವರ್ಫುಲ್, ಅವರು ಮನಸ್ಸು ಮಾಡಿದ್ದಿದ್ರೆ ಕನಿಷ್ಠ ಹತ್ತು ಯೂನಿವರ್ಸಿಟಿಗಳನ್ನಾದರೂ ಕೂಡ ಆ ಮಟ್ಟಕ್ಕೆ ಬೆಳೆಸೋಕ್ಕಾಗ್ತಿರ್ಲಿಲ್ವಾ? ಯೋಚನೆ ಮಾಡಿ, ಖಂಡಿತ ಆಗ್ತಿತ್ತು. ಆದರೆ ಮೋದಿಯವರಿಗೆ ಎಜುಕೇಷನ್ ಇಂಪ್ರೂವ್ ಆದರೆ ದೇಶ ಇಂಪ್ರೂವ್ ಆಗುತ್ತೆ ಅನ್ನೋ ಐಡಿಯಾ ಇಲ್ಲ. ಅದಕ್ಕೆ ಅವ್ರು ಎಜುಕೇಷನ್ಗೆ ಬೆಲೆ ಕೊಡಲಿಲ್ಲ. ಅದಕ್ಕೆ ಇವತ್ತು ಕೂಡ ನಮ್ಮ ವಿದ್ಯಾರ್ಥಿಗಳು ಉನ್ನತ ವಿದ್ಯಾಭ್ಯಾಸಕ್ಕೆ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಜನ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಇನ್ನೊಂದು ಉದಾಹರಣೆ ಕೊಡೋದಾದರೆ, ಭಾರತ ಹಂಗೆ ವಿಶ್ವಗುರು ಆಗ್ಬಿಟ್ಟಿದ್ದಿದ್ರೆ ಬೇರೆ ಬೇರೆ ದೇಶದ ಕಂಪ್ನಿಗಳು ಇಲ್ಲಿ ಬಂದು ಇನ್ವೆಸ್ಟ್ ಮಾಡಿ ಇಂಡಸ್ಟ್ರಿಗಳನ್ನ ಸ್ಥಾಪನೆ ಮಾಡಿ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿತ್ತಲ್ವಾ?
ಆದರೆ ವಾಸ್ತವ ಏನಾಗಿದೆ ನೋಡಿ, ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹದಿಮೂರು ಈ ಎಂಟು ವರ್ಷಗಳಲ್ಲಿ F D I foreign direct investment, ಬೇರೆ ದೇಶಗಳ ಕಂಪ್ನಿಗಳು ನಮಗೆ ಬಂದು ಇನ್ವೆಸ್ಟ್ ಮಾಡ್ತಾವಲ್ಲ, ಅದು ಒಟ್ಟು ಜಿ ಡಿ ಪಿಯ ಎರಡು ಪರ್ಸೆಂಟಷ್ಟಿತ್ತು. ಅದೇ ಮೋದಿ ಪ್ರಧಾನಿಯಾದ ಈ ಹತ್ತು ವರ್ಷಗಳಲ್ಲಿ ಫಾರಿನ್ ಕಂಪ್ನಿಗಳು ನಮ್ಮಲ್ಲಿ ಇನ್ವೆಸ್ಟ್ ಮಾಡಿರತಕ್ಕಂಥದ್ದು ಎಷ್ಟು ಅಂತಂದರೆ ಒಟ್ಟು ಜಿ ಡಿ ಪಿಯ ಒನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಮಾತ್ರ. ಮನಮೋಹನ್ ಸಿಂಗ್ ಕಾಲದಲ್ಲಿ ಜಿ ಡಿ ಪಿ ಎರಡು ಪರ್ಸೆಂಟಷ್ಟು ಹಣ ಫಾರಿನ್ ಕಂಪ್ನಿಗಳಿಂದ ಇಲ್ಲಿ ಬಂದು ಇನ್ವೆಸ್ಟ್ ಆಗಿದೆ. ಮೋದಿ ಕಾಲದಲ್ಲಿ ಜಿ ಡಿ ಪಿಯ ಒಟ್ಟು ಒನ್ ಪಾಯಿಂಟ್ ಸೆವೆನ್ ಪರ್ಸೆಂಟಷ್ಟು ಹಣ ಮಾತ್ರ ಬಂದು ಇನ್ವೆಸ್ಟ್ ಆಗಿದೆ. ನೀವೇ ಹೇಳಿ, ಯಾರ ಕಾಲದಲ್ಲಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಇಂಡಿಯಾದಲ್ಲಾಗಿದೆ, ಯಾರ ಕಾಲದಲ್ಲಿ ಉದ್ಯೋಗ ಸೃಷ್ಟಿ ಜಾಸ್ತಿ ಆಗಿದೆ? ಹಾಗಿದ್ರೆ ಯಾರ ಅಭಿವೃದ್ಧಿ ಹೆಚ್ಚಾಗಿತ್ತು? ಮೋದಿಯವರ ಕಾಲದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗಿತ್ತಾ, ಮನಮೋಹನ್ ಸಿಂಗ್ ಕಾಲದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗಿತ್ತಾ ಅಂತ ನೀವೇ ಯೋಚನೆ ಮಾಡಿ. ಇನ್ನು ಮೋದಿಯವರು ತಮ್ಮ ಭಾಷಣಗಳಲ್ಲಿ ಹಲವಾರು ವಿಷಯಗಳನ್ನ ಹೇಳಿದ್ದಾರೆ. ಎರಡು ಸಾವಿರದ ಹದಿಮೂರಲ್ಲಿ ಭಾಷಣ ಮಾಡ್ತಾ ಹೇಳ್ತಾರೆ, ಪಾಕಿಸ್ತಾನದ ಕರೆನ್ಸಿ ಬೀಳಲ್ಲ, ಬಾಂಗ್ಲಾದೇಶದ ಕರೆನ್ಸಿ ಬೀಳಲ್ಲ, ನಮ್ಮ ದೇಶದ ಕರೆನ್ಸಿ ಯಾಕೆ ಬೀಳ್ತಾ ಇದೆ ಅಂತ ಭಾಷಣ ಮಾಡಿದ್ದಾರೆ. ಹೌದು, ನಮ್ಮ ಕರೆನ್ಸಿ ಡಾಲರ್ ಎದುರುಗಡೆ ಬಿದ್ದರೆ ನಮ್ಮ ದೇಶದ ಎಕಾನಮಿ ಸರಿಯಾಗಿಲ್ಲ ಅಂತ ಮೋದಿಯವರು ಅವತ್ತು ಭಾಷಣ ಮಾಡಿದಾಗ ನಮ್ಮ ದೇಶದ ಕರೆನ್ಸಿ ವ್ಯಾಲ್ಯೂ ಎಷ್ಟಿತ್ತು ಅಂದರೆ ಒಂದು ಡಾಲರ್ಗೆ ಐವತ್ತೈದು ರೂಪಾಯಿಂದ ಅರವತ್ತು ರೂಪಾಯಿ ಇತ್ತು. ಇವತ್ತು ಒಂದು ಡಾಲರ್ಗೆ ಎಂಬತ್ತ್ಮೂರು ರೂಪಾಯಿ ಆಗಿದೆ. ಮೋದಿಯವರು ಡಾಲರ್ ರೂಪಾಯಿ ವಿಷಯ ಮಾತಾಡೋದನ್ನ ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಆಗಿದ್ದಾಗಲೇ ಏನು ಬಹಳ ತೊಂದರೆ ಆಗ್ತಾ ಇದೆ, ಯಾಕೆ ಈ ಥರ ಬೀಳ್ತಾ ಇದೆ ಇಂಡಿಯನ್ ಕರೆನ್ಸಿ ಅಂತ ಮಾತಾಡಿದಂಥ ಮೋದಿಯವರು ಇವತ್ತು ಎಂಬತ್ತ್ಮೂರು ರೂಪಾಯಿ ಆದಾಗ ಮಾತಾಡ್ತಾನೆ ಇಲ್ಲ. ಎಂಬತ್ತ್ಮೂರು ರೂಪಾಯಿ ಅಷ್ಟು ಬಿಡ್ ಬಿದ್ದಿದೆ ಅಂತಂದರೆ ಇದರ ಅರ್ಥ ಏನು? ಎಕಾನಮಿ ನಮ್ಮ ದೇಶದ ಬೆಳೆದಿದೆ ಅಂತಲೇ ಬೆಳೆದಿಲ್ಲ ಅಂತ ನೀವು ಯೋಚನೆ ಮಾಡಿ. ಇನ್ನು ಭಾರತ ವಿಶ್ವಗುರು ಆಗ್ಬಿಟ್ಟಿದೆ, ಆಗ್ತಾ ಇದೆ ಅಂತೆಲ್ಲ ಮಾತಾಡ್ತಾರೆ. ಆದರೆ ದಿನದಿಂದ ದಿನಕ್ಕೆ ಚೈನಾದ ಮೇಲೆ ಡಿಪೆಂಡೆನ್ಸಿ ನಮ್ಮದು ಜಾಸ್ತಿ ಆಗ್ತಾನೇ ಇದೆ. ಮೋದಿಯವರು make in India, startup India, standup India ಅಂತ ಭಾರೀ ಘೋಷಣೆಗಳೊಂದಿಗೆ ಅನೌನ್ಸ್ ಮಾಡಿದ್ರು. ಆದರೆ ಅದರ ಅಚೀವ್ಮೆಂಟ್ ಏನಾಗಿದೆ ಅಂತ ಅಂಕಿಅಂಶಗಳೆಲ್ಲೂ ಹೇಳ್ತಾ ಇಲ್ಲ. ಅದು ಸಕ್ಸಸ್ ಆಗಿದ್ದಿದ್ರೆ ನಾವು ಚೈನಾ ಮೇಲೆ ಯಾಕೆ ಡಿಪೆಂಡ್ ಆಗಬೇಕಾಗಿತ್ತು? ಎರಡು ಸಾವಿರದ ಹದಿನಾಲ್ಕರಲ್ಲಿ ಚೈನಾಗೂ ನಮಗೂ ಇದ್ದಂಥ ಟ್ರೇಡ್ ಡಿಫಿಸಿಟ್ಟು ಮೂವತ್ತೇಳು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ಗಳು, ಈಗ ಆ ಟ್ರೇಡ್ ಡಿಫಿಸಿಟ್ಟು ನೂರು ಬಿಲಿಯನ್ ಡಾಲರ್ಗಳಿಗೆ ಮುಟ್ಟಿದೆ. ಅಂದರೆ ನಾವು ಚೈನಾಕ್ಕೆ ಏನು ಎಕ್ಸ್ಪೋರ್ಟ್ ಮಾಡ್ತೀವೋ ಅದಕ್ಕಿಂತ ನೂರು ಬಿಲಿಯನ್ ಡಾಲರ್ನಷ್ಟು ಹೆಚ್ಚಿನ ಮೌಲ್ಯದ ವಸ್ತುಗಳನ್ನ ನಾವು ಚೈನಾದಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದೀವಿ. ಚೈನಾದ ಮೇಲೆ ಡಿಪೆಂಡೆನ್ಸಿ ಡೇ ಬೈ ಡೇ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಇದು ಮೋದಿಯವರು ಭಾರತವನ್ನು ವಿಶ್ವಗುರು ಮಾಡಿರುವ ರೀತಿ, ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇನ್ನು ಮೋದಿಯವರು ರೈತರ ಸಾಲ ಮನ್ನಾ ಮಾಡ್ತೀವಿ ಅಧಿಕಾರಕ್ಕೆ ಬಂದರೆ ಅಂತ ಹೇಳಿದ್ರು. ಹತ್ತು ವರ್ಷ ಆಯಿತು, ರೈತರ ಸಾಲ ಮನ್ನಾ ಮಾಡಲಿಲ್ಲ. ಆದರೆ ಈ ಹತ್ತು ವರ್ಷಗಳಲ್ಲಿ ಕಾರ್ಪೊರೇಟ್ ಸಾಲ, ಅತಿ ಶ್ರೀಮಂತರ ಸಾಲ, ಅದರಲ್ಲಿ ಹದಿನಾಲ್ಕು ಪಾಯಿಂಟ್ ಐದು ಲಕ್ಷ ಕೋಟಿಯಷ್ಟು ಸಾಲವನ್ನು ರೈಟ್ ಆಫ್ ಮಾಡಿದ್ದಾರೆ. ರೈತರ ಸಾಲ ಮನ್ನಾ ಮಾಡೋಕ್ಕೆ ಅವ್ರಿಗೆ ಬೇಕಾಗಿದ್ದದ್ದು ಎರಡರಿಂದ ಮೂರು ಲಕ್ಷ ಕೋಟಿ ಅಷ್ಟೇ. ಆದರೆ ಅದನ್ನು ಮಾಡಲಿಲ್ಲ. ಕಾರ್ಪೊರೇಟ್ ಕಂಪ್ನಿಗಳ ಅತಿ ಶ್ರೀಮಂತರ ಸಾಲವನ್ನು ಹದಿನಾಲ್ಕೂವರೆ ಲಕ್ಷ ಕೋಟಿಯಷ್ಟು ರೈಟ್ ಆಫ್ ಮಾಡಿದ್ದಾರೆ.
ಇನ್ನು ಪ್ರಧಾನಮಂತ್ರಿ ಆಗೋಕ್ಕೂ ಮೊದಲು ಅವ್ರು ಏನು ಹೇಳಿದ್ದು, ರೈತರಿಗೆ ಬೆಳೆಯುವ ಬೆಳೆಗಳಿಗೆ ವೈಜ್ಞಾನಿಕ ಕನಿಷ್ಠ ಬೆಂಬಲ ಬೆಲೆ ಕೊಡ್ತೀನಿ ಅಂತ ಭಾಷಣ ಮಾಡಿದ್ರು ಅವರು. ಇಲ್ಲಿಯ ತನಕ ಕೊಡಲಿಲ್ಲ. ಆದರೆ ಕಾರ್ಪೊರೇಟ್ ಕಂಪ್ನಿಗಳ ಕಾರ್ಪೊರೇಟ್ ಟ್ಯಾಕ್ಸನ್ನು ಮೂವತ್ತು ಪರ್ಸೆಂಟಿಂದ ಇಪ್ಪತ್ತೆರಡೂವರೆ ಪರ್ಸೆಂಟ್ಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಳಿಸಿದರು. ಅದರಿಂದ ಪ್ರತಿ ವರ್ಷ ಸರ್ಕಾರಕ್ಕೆ ಎರಡು ಲಕ್ಷ ಕೋಟಿಯಷ್ಟು ನಷ್ಟ ಆಗ್ತಾ ಇದೆ. ಇಲ್ಲಿ ತನಕ ಎಂಟರಿಂದ ಹತ್ತು ಲಕ್ಷ ಕೋಟಿ ನಷ್ಟ ಆಗಿದೆ. ಆ ನಷ್ಟ ತುಂಬಿಕೊಳ್ಳೋಕ್ಕೆ ಸಾಲ ಮಾಡೋದು ಅಥವಾ ನಮ್ಮ ನಿಮ್ಮೆಲ್ಲರ ಮೇಲೆ ಜಿ ಎಸ್ ಟಿ ಮತ್ತೊಂದು ಅಂತ ಟ್ಯಾಕ್ಸ್ ಹಾಕಿ ಬೆಲೆ ಏರಿಕೆ ಜಾಸ್ತಿ ಮಾಡೋದು, ಈ ಕೆಲಸಗಳನ್ನ ಮೋದಿ ಮಾಡ್ಕೊಂಬಂದಿದ್ದಾರೆ. ಮತ್ತು ಇನ್ನೂ ಒಂದು ಮಾತನ್ನು ಮೋದಿ ಹೇಳಿದ ನಿಮ್ಗೆ ನೆನಪಿರಬಹುದು, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಸೃಷ್ಟಿ ಮಾಡಲಿಲ್ಲ ಉದ್ಯೋಗವನ್ನು. ಉದ್ಯೋಗ ಸೃಷ್ಟಿ ಮಾಡೋದ್ರ ಬಗ್ಗೆ ಅವ್ರಿಗೆ ಗಮನನೂ ಇದ್ದಂಗಿಲ್ಲ. ಬರ್ತಾ ಬರ್ತಾ ಉದ್ಯೋಗ ಸೃಷ್ಟಿ ಬಗ್ಗೆ ಮಾತಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ ಅವರು. ಅವರು ಪ್ರೈವೇಟ್ ಸೆಕ್ಟ್ರಲ್ಲಿ ಉದ್ಯೋಗ ಸೃಷ್ಟಿ ಮಾಡೋದಿರಲಿ, ಕನಿಷ್ಠ ಅವ್ರಿಗೆ ಈ ದೇಶದ ಯುವಜನತೆಯ ಬಗ್ಗೆ ಕಾಳಜಿ ಇದ್ದಿದ್ದರೆ ಕೇಂದ್ರ ಸರ್ಕಾರದಲ್ಲಿ ಖಾಲಿ ಇರೋ ಹುದ್ದೆಗಳನ್ನಾರು ತುಂಬ್ತಾ ಇದ್ರು. ಈಗ ಒಂಬತ್ತು ಲಕ್ಷದಷ್ಟು ಹುದ್ದೆಗಳು ಖಾಲಿ ಇದೆ, ಇನ್ನೂ ತುಂಬಿಲ್ಲ ಅವರು. ಇದೇನು ತೋರಿಸುತ್ತೆ ಅಂದರೆ ಮೋದಿಯವರಿಗೆ ಈ ದೇಶದ ಯುವಜನತೆಯ ಬಗ್ಗೆ ಕಾಳಜಿ ಇಲ್ಲ ಅಂತ. ವೋಟ್ ತಗೊಳಕ್ಕೆ ಮಾತ್ರ ಮಾತಾಡಿದ್ದವರು ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಮಾತಾಡಿದ್ರು. ಉದ್ಯೋಗ ಸೃಷ್ಟಿಯಾಗಿಲ್ಲ, ನಿರುದ್ಯೋಗ ತಾಂಡವಾಡ್ತಾ ಇದೆ, ಅತಿ ಹೆಚ್ಚಿನ ನಿರುದ್ಯೋಗ ಇದೆ. ಎಕನಾಮಿಸ್ಟ್ಗಳು ಹೇಳ್ತಾ ಇದ್ದಾರೆ, ಇಷ್ಟು ಇಷ್ಟು ಮಟ್ಟದ ನಿರುದ್ಯೋಗ ಇಟ್ಟುಕೊಂಡು ಯಾವ ದೇಶವೂ ಮುಂದುವರೆದ ದೇಶ ಆಗಕ್ಕೆ ಸಾಧ್ಯ ಇಲ್ಲ. ಮತ್ತು ಈಗ ಬೆಳೀತಾ ಇರೋ ವೇಗದಲ್ಲಿ ಭಾರತ ಮತ್ತು ಇಷ್ಟು ನಿರುದ್ಯೋಗದೊಂದಿಗೆ ಎರಡು ಸಾವಿರದ ನಲವತ್ತೇಳಕ್ಕೆ ನಾವು ಏನು ವಿಕಸಿತ ಭಾರತ ಮಾಡ್ತೀವಿ, ಡೆವಲಪ್ ನೇಷನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ ಭಾರತವನ್ನು, ಅದು ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಎಕನಾಮಿಸ್ಟ್ಗಳು ಹೇಳ್ತಾ ಇದ್ದಾರೆ. ಇಲ್ಲಿ ಇಷ್ಟೊಂದು ನಿರುದ್ಯೋಗ ಜಾಸ್ತಿ ಆಗಿರೋ ಕಾರಣಕ್ಕೆ ಜನರ ಸಂಪಾದನೆ ಕಡಿಮೆ ಆಯಿತು, ಕೊಳ್ಳುವ ಶಕ್ತಿ ಕಡಿಮೆ ಆಯಿತು. ಅದಕ್ಕೋಸ್ಕರನೇ ಕಡೆಯ ಹದಿನಾರು ವರ್ಷಗಳಲ್ಲೇ ಪ್ರೈವೇಟ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರು ಅತ್ಯಂತ ಕಡಿಮೆ ಮಟ್ಟದಲ್ಲಿ ಬೆಳೆದಿದೆ, ಫೋರ್ ಪಾಯಿಂಟ್ ಫೋರ್ ಪರ್ಸೆಂಟಷ್ಟು ಮಾತ್ರ ಬೆಳೆದಿದೆ. ಈ ಪ್ರೈವೇಟ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಅಂತಂದರೆ ನಾವು ನೀವೆಲ್ಲ ನಮ್ಮ ಸ್ವಂತ ಅಗತ್ಯಗಳಿಗೆ ಏನು ಕೊಂಡ್ಕೊಳ್ತೀವಲ್ಲ ಹಣ ಖರ್ಚು ಮಾಡಿ, ಸೋಪು, ಬೇಳೆ, ಪೇಸ್ಟು ಇತ್ಯಾದಿ, ಇದನ್ನು ಪ್ರೈವೇಟ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಅಂತೀವಿ. ಈ ರೀತಿಯ ಎಕ್ಸ್ಪೆಂಡಿಚರು ನಮ್ಮ ದೇಶದ ಒಟ್ಟು ಜಿ ಡಿ ಪಿ ಅರವತ್ತು ಪರ್ಸೆಂಟಷ್ಟು ಬರುತ್ತೆ. ಅಂದರೆ ಪ್ರೈವೇಟ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಜಾಸ್ತಿ ಬೆಳೆದಷ್ಟು ಜಿ ಡಿ ಪಿನೂ ಜಾಸ್ತಿ ಬೆಳೆಯುತ್ತೆ. ಆದರೆ ನಿರುದ್ಯೋಗ, ಸಂಪಾದನೆ ಇಲ್ಲ, ಕೊಳ್ಳೋ ಶಕ್ತಿ ಇಲ್ಲ. ಅದಕ್ಕೆ ಕಡೆಯ ಹದಿನಾರು ವರ್ಷಗಳಲ್ಲೇ ಪ್ರೈವೇಟ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರು ಅತ್ಯಂತ ಕನಿಷ್ಠ ಮಟ್ಟದಲ್ಲಿದೆ. ಇದು ನಮ್ಮ ಮುಂದಿರ್ತಕ್ಕಂಥ ವಾಸ್ತವ. ಇಷ್ಟೆಲ್ಲ ಇಟ್ಕೊಂಡು ಯೋಚನೆ ಮಾಡಿ, ಮೋದಿಯವರು ಈ ದೇಶವನ್ನು ಅಭಿವೃದ್ಧಿ ಮಾಡಬೇಕಾದ ಮಟ್ಟಕ್ಕೆ ಅಭಿವೃದ್ಧಿ ಮಾಡಿದ್ದಾರಾ ಇಲ್ವಾ? ಅತ್ಯಂತ ಸ್ಪಷ್ಟವಾಗಿ ಅಂಕಿಅಂಶಗಳು ನೋಡಿದಾಗ ಗೊತ್ತಾಗುತ್ತೆ ಮೋದಿಯವರು ಈ ದೇಶವನ್ನು ಅಭಿವೃದ್ಧಿ ಮಾಡಬೇಕಾದ ಮಟ್ಟಕ್ಕೆ ಅಭಿವೃದ್ಧಿ ಮಾಡಿಲ್ಲ. ನಿರುದ್ಯೋಗ ಜಾಸ್ತಿ ಆಗಿದೆ, ಕೊಟ್ಟ ಮಾತಿನಂತೆ ರೈತರಿಗೆ ಎಮ್ ಎಸ್ ಪಿ ಕೊಟ್ಟಿಲ್ಲ, ರೈತರ ಸಾಲ ಮನ್ನಾ ಮಾಡಿಲ್ಲ, ಮತ್ತು ಈ ದೇಶದ ಜನರ ಮೇಲೆ ಬೆಲೆ ಏರಿಕೆಯ, ನಿರುದ್ಯೋಗದ ಮತ್ತು ಅತಿ ಅತ್ಯಂತ ಹೆಚ್ಚಿನ ಭ್ರಷ್ಟಾಚಾರದ ಹೊರೆಯನ್ನು ಹೇರಲಾಗಿದೆ. ನೀವು ಮೋದಿ ಎನ್ನುವ ವ್ಯಕ್ತಿತ್ವದ ಬಗ್ಗೆ ಏನು ಮೀಡಿಯಾಗಳು ನಿಮ್ಮಲ್ಲಿ ಒಂದು ಭ್ರಮೆಯನ್ನು, ಮಿತ್ತನ್ನು, ಸುಳ್ಳನ್ನು ಸೃಷ್ಟಿ ಮಾಡಿದ್ದಾರೋ ಅದನ್ನು ಬಿಟ್ಟು ಒಬ್ಬ ಪ್ರಧಾನಮಂತ್ರಿ ಹೀಗೆ ಹತ್ತು ವರ್ಷವನ್ನು ದೇಶವನ್ನು ನಡೆಸಿದ್ದಾರೆ. ಈ ಹತ್ತು ವರ್ಷ ಈ ದೇಶವನ್ನು ಒಬ್ಬ ಪ್ರಧಾನಮಂತ್ರಿ ನಡೆಸಿದ್ದಾರೆ. ಈ ಹತ್ತು ವರ್ಷದಲ್ಲಿ ಈ ದೇಶದ ಪರಿಸ್ಥಿತಿ ಹೀಗಿದೆ ಅಂತ ಈ ಅಂಕಿಅಂಶಗಳು ಇಟ್ಕೊಂಡು ನೋಡಿ, ಕಣ್ಮುಚ್ಕೊಂಡು ಯೋಚನೆ ಮಾಡಿ, ಅತ್ಯಂತ ಸ್ಪಷ್ಟವಾಗಿ ನಿಮ್ಗೆ ಅರ್ಥ ಆಗುತ್ತೆ. ಈ ರೀತಿ ನಡೆಸಿರ್ತಕ್ಕಂಥ ಯಾರೇ ಆಗಿರಲಿ ಪ್ರಧಾನಿ ದೇಶವನ್ನು ಸರಿಯಾಗಿ ನಡೆಸಿಲ್ಲ, ನಮ್ಮ ದೇಶವನ್ನು ಒಳ್ಳೇದು ಮಾಡೋದಿರಲಿ ಹಾಳು ಮಾಡಿದ್ದಾರೆ. ಹಾಗಾಗಿ ಇಂಥವರು ಪ್ರಧಾನಿಯಾಗುವುದು ಈ ದೇಶಕ್ಕೆ ಒಳ್ಳೆಯದಲ್ಲ ಅಂತ ನಿಮಗೆ ಅತ್ಯಂತ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇದು ಅರ್ಥ ಆಗಬೇಕು ಅಂತಂದರೆ ಮೋದಿ ಎನ್ನುವ ವ್ಯಕ್ತಿತ್ವ, ಮೋದಿ ಎನ್ನುವ ಮಿತ್ ಏನು ಮೀಡಿಯಾಗಳು ಸೃಷ್ಟಿ ಮಾಡಿವೆ, ಅದರಿಂದ ಈಚೆ ಬಂದು ವಾಸ್ತವ ನೋಡಬೇಕು. ವಾಸ್ತವ ನೋಡಬೇಕಾದ್ರೆ ನಮಗೆ ಈ ಅಂಕಿಅಂಶಗಳು ನೆರವಾಗ್ತವೆ. ಈ ಕಾರಣಕ್ಕೇ ಈ ಅಂಕಿಅಂಶಗಳು ನೆರವಾಗ್ತವೆ. ವಾಸ್ತವದ ಅಂಕಿಅಂಶಗಳು ಈ ರೀತಿ ಇರುವ ಕಾರಣಕ್ಕೇ ಮೋದಿಯವರು ಕಡೆಯ ಹತ್ತು ವರ್ಷದಲ್ಲಿ ಒಂದೇ ಒಂದು ಪ್ರೆಸ್ ಮೀಟು ಮಾಡಿಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಪ್ರೆಸ್ ಮೀಟ್ ಮಾಡಿದಾಗ ಜನ ಪ್ರಶ್ನೆ ಕೇಳ್ತಾರೆ, ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದಿದ್ರಿ, ಯಾಕೆ ಮಾಡಲಿಲ್ಲ, ಏನು ಕಾರಣ? ಡಾಲರ್ ಇಷ್ಟೊಂದು, ಡಾಲರ್ ಎದುರುಗಡೆ ರೂಪಾಯಿ ಇಷ್ಟೊಂದು ಬಿದ್ದೋಗಿದೆ, ಇದರಿಂದ ಎಕಾನಮಿಕ್ ತೊಂದರೆ ಆಗಲ್ವಾ? ಇಷ್ಟೊಂದು ಸಾಲ ಮಾಡಿದ್ದೀರಲ್ಲ, ಈ ಸಾಲ ಮಾಡಿ ಎಷ್ಟೇ ಏನೇನು ಖರ್ಚು ಮಾಡಿದ್ದೀರಾ, ಇದರಿಂದ ಎಷ್ಟು ಡೆವಲಪ್ಮೆಂಟ್ ಆಗಿದೆ? ಈ ರೀತಿಯ ಹಲವಾರು ಪ್ರಶ್ನೆಗಳನ್ನ ಜನ ಕೇಳ್ತಾರೆ, ಪ್ರೆಸ್ನವ್ರು ಕೇಳ್ತಾರೆ. ಆಗ ಉತ್ತರ ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಮೋದಿಯವರು ಒಂದೇ ಒಂದು ಪ್ರೆಸ್ ಮೀಟು ಮಾಡದೆ ಹತ್ತು ವರ್ಷ ಪ್ರಧಾನಿಯಾಗಿದ್ದರು ಒಂದೇ ಒಂದು ಪ್ರೆಸ್ ಮೀಟ್ ಮಾಡದ ಪ್ರಧಾನಿ ಅಂತ ರೆಕಾರ್ಡ್ ಕೂಡ ಮಾಡಿದ್ದಾರೆ. ಮತ್ತು ಯಾವುದೇ ಒಬ್ಬ ಪ್ರಧಾನಮಂತ್ರಿಯವರಿಗೆ, ಮೋದಿಯವರಿಗೆ ತಾನು ಈ ದೇಶವನ್ನು ನಿಜಕ್ಕೂ ಅಭಿವೃದ್ಧಿ ಮಾಡ್ತೀನಿ ಅಂತ ಅಂಕಿಅಂಶಗಳ ಸಮೇತ ಆತ್ಮವಿಶ್ವಾಸ ಇದ್ದಿದ್ದಿದ್ರೆ ಪ್ರೆಸ್ ಮೀಟ್ ಕರಿತಿದ್ರು, ಯಾವ ಪ್ರಶ್ನೆ ಬೇಕಾದರೂ ಕೇಳಿ ನಾನು ಉತ್ತರ ಹೇಳ್ತೀನಿ ಅಂತ ಹೇಳ್ತಾ ಇದ್ರು. ಆದರೆ ಪ್ರೆಸ್ ಮೀಟ್ನೇ ಅವಾಯ್ಡ್ ಮಾಡ್ತಾ ಇರೋದು ಅತ್ಯಂತ ಸ್ಪಷ್ಟವಾಗಿ ತೋರಿಸ್ತಾ ಇದೆ, ಅವ್ರಿಗೆ ಉತ್ತರ ಕೊಡೋಕ್ಕಾಗಲ್ಲ ಅಂತ. ಯಾಕೆಂದರೆ ವಾಸ್ತವದ ಅಂಕಿಅಂಶಗಳು ಹೀಗಿದೆ, ಅದಕ್ಕೆ ಅವರು ಪ್ರೆಸ್ ಮೀಟು ಮಾಡ್ತಾ ಇಲ್ಲ. ಮತ್ತು ಅಂಕಿಅಂಶಗಳನ್ನ ಮೊದಲಿನಂತೆ ಸುಲಭವಾಗಿ ಹೊರಗಡೆ ಬಿಟ್ಟುಕೊಡ್ತಾನೂ ಇಲ್ಲ. ನಾವು ಅನೇಕ ಅಂಕಿಅಂಶಗಳನ್ನ ಇಂಡೈರೆಕ್ಟಾಗಿ ಕಂಪೇರ್ ಮಾಡಿ ಕಂಡುಹಿಡಿಯಬೇಕಾಗಿದೆ. ಈ ರೀತಿಯ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಸೊ ಹಾಗಾಗಿ ಒಟ್ಟು ಅಂಕಿಅಂಶಗಳನ್ನ ಇಟ್ಕೊಂಡು ನೋಡಿದಾಗ ನಮಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಮೋದಿ ಬದಲು ಇನ್ಯಾರೇ ಪ್ರಧಾನಮಂತ್ರಿ ಆಗಿದ್ದರೂ ಈ ದೇಶವನ್ನು ಇನ್ನೂ ಉತ್ತಮವಾಗಿ ನಡೆಸುತ್ತಿದ್ದರು ಮತ್ತು ಈ ದೇಶದ ಜನರ ಸಮಸ್ಯೆ ಏನಿದೆ, ಬೆಲೆ ಏರಿಕೆ, ನಿರುದ್ಯೋಗ ಇತ್ಯಾದಿ ಸಮಸ್ಯೆಗಳಿಗೆ ನಿಜಕ್ಕೂ ಅವರು ಅಡ್ರೆಸ್ ಮಾಡಿರ್ತಿದ್ರು ಅಂತ. ಮತ್ತು ಮೋದಿಯವರು ಪ್ರಧಾನಿ ಆಗಕ್ಕೆ ಮೊದಲೇ ಇನ್ನೊಂದು ಭಾಷಣ ಮಾಡಿದ್ದು ನಿಮಗೆ ನೆನಪಿರ್ತದೆ. ಏನು ಭಾಷಣ ಮಾಡಿದ್ರು ಅವರು ಅಂತಂದರೆ, ಚುನಾವಣೆಗೆ ಹೋಗುವುದಕ್ಕೆ ಮೊದಲು, ಓಟ್ ಹಾಕುವುದಕ್ಕೆ ಮೊದಲು ಸಿ ಗ್ಯಾಸ್ ಸಿಲಿಂಡರ್ಗೆ ನಮಸ್ಕಾರ ಮಾಡ್ಕೊಂಡೋಗಿ ಅಂತ ಭಾಷಣ ಮಾಡಿದರು.
भाइयों बहनों, जब आप चार तारीख को वोट करने जाए तो जरा घर में जो गैस सिलेंडर है ना, उसको जरा नमस्कार करके जाइए। गैस सिलेंडर छीन लिए इन लोगों ने और गैस जिस प्रकार से महंगा कर दिया।
ಆ ಭಾಷಣ ಯಾಕೆ ಮಾಡಿದರು ಅಂದರೆ, ಅವತ್ತಿನ ಕಾಲಕ್ಕೆ ಗ್ಯಾಸ್ ಸಿಲಿಂಡರ್ ಬೆಲೆ ನಾನ್ನೂರ ಇಪ್ಪತ್ತು ನಾನ್ನೂರ ಮೂವತ್ತು ರೂಪಾಯಿ ಇತ್ತು. ಇಷ್ಟೊಂದು ಬೆಲೆ ಜಾಸ್ತಿ ಆಗಿಬಿಟ್ಟಿದೆ. ಇಷ್ಟು ಬೆಲೆ ಜಾಸ್ತಿ ಆದಾಗ ಜನಕ್ಕೆ ಕಷ್ಟ ಆಗುತ್ತೆ, ದೇಶಕ್ಕೂ ಕಷ್ಟ ಆಗುತ್ತೆ, ದೇಶದ ಅಭಿವೃದ್ಧಿಗೂ ಕಷ್ಟ ಆಗ್ತದೆ.
ಅದಕ್ಕೋಸ್ಕರ ಬೆಲೆ ಜಾಸ್ತಿ ಆಗಿದೆ, ಅದು ನೆನಪಿಟ್ಕೊಂಡು ಓಟ್ ಹಾಕಿ ಅಂತ ಮೋದಿ ಭಾಷಣ ಮಾಡಿದ್ರು. ಆದರೆ ಅವರು ಪ್ರಧಾನಮಂತ್ರಿ ಆದಮೇಲೆ ಗ್ಯಾಸ್ ಸಿಲಿಂಡರ್ ಬೆಲೆನ ಯಾವ ಲೆಕ್ಕ ಯಾವ ಮಟ್ಟಕ್ಕೆ ತೊಗೊಂಡೋಗಿದ್ದಾರೆ ಅಂತ ನಿಮಗೆಲ್ಲ ಗೊತ್ತಿದೆ. ಸಾವಿರ ರೂಪಾಯಿ ಕ್ರಾಸ್ ಆಗಿತ್ತು. ಮೊನ್ನೆ ಐದು ರಾಜ್ಯಗಳ ಚುನಾವಣೆ ಆದಾಗ ಚುನಾವಣೆಗೋಸ್ಕರ ನೂರು ರೂಪಾಯಿ ಇಳಿಸಿದ್ರು. ಈಗ ಲೋಕಸಭೆ ಚುನಾವಣೆ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಇನ್ನು ನೂರು ರೂಪಾಯಿ ಇಳಿಸಿದ್ದಾರೆ. ಹಾಗಾಗಿ ಅದು ಎಂಟುನೂರು ರೂಪಾಯಿ ಒಂಬೈನೂರು ರೂಪಾಯಿ ರೇಂಜಲ್ಲಿದೆ. ಇನ್ನು ಚುನಾವಣೆ ಗೆದ್ದ ಮೇಲೆ ಪುನಃ ಅದು ಒಂದೂವರೆ ಸಾವಿರ ಎರಡು ಸಾವಿರಕ್ಕೆ ಹೋದರೂ ಆಶ್ಚರ್ಯ ಇಲ್ಲ. ನೆಕ್ಸ್ಟ್ ಚುನಾವಣೆ ಬಂದಾಗ ಇನ್ನೊಂದು ಇನ್ನೂರು ರೂಪಾಯಿ ಕಡಿಮೆ ಮಾಡಿಬಿಟ್ಟು ಕಡಿಮೆ ಮಾಡಿದ್ದೀನಿ ಅಂತ ತೋರಿಸ್ಕೊಳ್ಳೋ ಪ್ರಯತ್ನ ಪಡ್ತಾರೆ. ಅಂದರೆ ಅವ್ರಿಗೆ ಗೊತ್ತು ಬೆಲೆ ಏರಿಕೆ ಜನಕ್ಕೆ ಸಮಸ್ಯೆ ಅಂತ. ಆದರೆ ಬೆಲೆ ಏರಿಕೆನ ಯಾವ ಕಾರಣಕ್ಕೂ ತಡಿಲಿಲ್ಲ ಅವರು, ಇನ್ನೂ ಜಾಸ್ತಿ ಮಾಡ್ತಾನೆ ಹೋಗಿದ್ದು ಕೂಡ ಇದರಿಂದ ಗೊತ್ತಾಗ್ತದೆ. ಒಟ್ಟಾರೆಯಾಗಿ ಈ ಅಂಕಿಅಂಶಗಳನ್ನ ನಾವು ಜನಕ್ಕೆ ತಲುಪಿಸಿ ಮೋದಿ ಅಂತಹ ವ್ಯಕ್ತಿ ಮತ್ತೆ ಪ್ರಧಾನಿಯಾದರೆ ಈ ದೇಶದ ಬಹುಸಂಖ್ಯಾತ ಜನಸಾಮಾನ್ಯರಿಗೆ ಏನು ತೊಂದರೆ ಆಗುತ್ತೆ, ದೇಶದ ಅಭಿವೃದ್ಧಿಗೆ ಏನು ತೊಂದರೆ ಆಗುತ್ತೆ, ರಾಜ್ಯಗಳಿಗೆ ಏನು ತೊಂದರೆ ಆಗುತ್ತೆ ಅನ್ನೋದನ್ನು ವಿವರಿಸಿ ಹೇಳಿ ಜನರಲ್ಲಿ ಎಚ್ಚರ ಮೂಡಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ.